ಆ ಪಾಂಡವರನ್ನು ನಾಶ ಮಾಡುವವರೆಗೆ ಏ ಸುಯೋಧನಿಗೆ ನೆಮ್ಮದಿ ಇಲ್ಲ. ದುರಾತ್ಮರನಿಪ ಪಾಂಡು ಸುತರ ಮದವ ಮುರಿವೆ ನಿಕ್ಷಣ. ದುರಾತ್ಮರನಿಪ ಪಾಂಡು ಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಅಖಂಡ ಪದವಿಯೋ ಶಿಖಂಡಿ ಪಾರ್ಥನ, ಅಖಂಡ ಪದವಿಯೋ ಶಿಖಂಡಿ ಪಾರ್ಥನ, ಅಖಂಡ ಶೌರ್ಯತೆ ನಾನು ಕೇಳ ಬಿಡುವೆನು. ಅಖಂಡ ಶೌರ್ಯತೆ ನಾನು ಕೇಳ ಬಿಡುವೆನ. ದುರಾತ್ಮನಿಪ ಪಾಂಡು ಸುತರ ಮದವ ಮುರಿವೆ, ಮದವ ಮುರಿವೆ ಕ್ಷಣ, ಮದವ ಮುರಿವೆ ನಿಕ್ಷಣ. ಆ ಭಟ್ಟ ಭೀಮನೋ ಭಾರಿ ಹೃದಯವ, ಆ ಖಂಡ ಭೀಮನೋ ಭಾರಿ ಹೃದಯವ, ಕಂಡ ಈ ಕ್ಷಣ ನಾನು ಹಿಂಡ ಬಿಡುವೆನ, ಕಂಡ ಈ ಕ್ಷಣ ನಾನು ಹಿಂಡ ಬಿಡುವೆನ. ದುರಾತ್ಮನಿಪ ಪಾಂಡು ಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಮೊದಲು ಕಂಡ ಭೀಮನೋ ಭಾರಿ ಹೃದಯವ, ಆ ಭಂಡ ಭೀಮನೋ ಭಾರಿ ಹೃದಯವ, ಕಂಡರೇ ಕ್ಷಣ ನಾವು ಹಿಂಡ ಬಿಡುವೆನ, ಕಂಡ ಈ ಕ್ಷಣ ನಾವು ಹಿಂಡ ಬಿಡುವೆನ. ದುರಾತ್ಮರನಿಪ ಪಾಂಡು ಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ನಾನೀಗಲೇ ಹೋಗಿ ನನ್ನ ಮಾತೆ ಗಾಂಧಾರಿ ದೇವಿಯ ಆಶೀರ್ವಾದವನ್ನು ಪಡೆದು ಬರುವೆನು.
ಏನಿ ಅಪಶಕುನ! ಪ್ರಾರ್ಥ ಕಾಲದ ಉದಯ ಗೀತವು ಶ್ರುತಿ ತಪ್ಪಿ ಮೃತ್ಯುವಿನ ತೂರ್ಯ ಸ್ವರದಂತೆ ಕೇಳಿ ಬರುತ್ತಿದೆ. ಅದರೊಡನೆ ಅದೂರಸ್ಥವಾದ ವೇಣುವನದಲ್ಲಿ ಬೆಳಗಿನ ಜಾವದಲ್ಲಿ ಕೂಗುತ್ತಿದ್ದಂತಹ ಗೋಬೆಗಳ ಅಮಂಗಳ ದನಿಯು ಮಿಳಿತವಾಯಿತು. ಈ ಎಲ್ಲ ಅಪಶಕುನಗಳ ನಿಯಮಿತವಾದರೂ ಏನಾಗಿರಬಹುದು? ಇವುಗಳೆಲ್ಲವೂ ಕುರುವಂಶದ ಮತ್ತಾವ ಅನರ್ಥ ಪರಂಪರೆಯನ್ನು ಸೂಚಿಸುತ್ತಿರುವುದೋ ಕಾಣೆನಲ್ಲ. ಹೇ ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ರಾಜಮಹೇಶಿ, ರಾಜಮಹೇಶಿ, ನೀವು ಮಾತಾಡ್ಬೇಕಷ್ಟೆ.
ನಾನು ರಾಜಮಹಿಷಿಯಲ್ಲ. ವಿಧಾತನು ನನ್ನನ್ನೊಬ್ಬ ದೀನ ಕೃಷಿಕನ ಪತ್ನಿಯಾಗಿಸಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು.
ಗಾಂಧಾರಿ, ಇದ್ದನು ದುರ್ಯೋಧನು ಯುದ್ಧ ಭೂಮಿಗೆ ಹೊರಟಿರುವಾಗ ಕಾಪುರುಷರನ್ನು ತಡೆಯುವುದು ನನ್ನೊಂದು ಆಗೋದಿಲ್ಲ ಗಾಂಧಾರಿ, ಆಗೋದಿಲ್ಲ.
ಅಮ್ಮ, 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 ಯಾಕೋ ಈ ದಿನ ಮಾತೆಯ ವರ್ತನೆಯೇ ಬೇರೆಯಾಗಿರುವುದಲ್ಲ.
ಯಾರು?
ಈಗ ನಾನು ಏನಾದರೂ ಆಶೀರ್ವಾದವನ್ನು ಕೇಳಿದರೆ ಆಶೀರ್ವದಿಸುವಳೋ ಅಥವಾ ಶಪಿಸುವಳೋ? ಇರಲಿ, ಆಶೀರ್ವಾದವನ್ನು ಬಯಸಬೇಕಾದುದು ಪುತ್ರನಾಗಿ ನನ್ನ ಧರ್ಮ. ಆಶೀರ್ವದಿಸುವುದು ಅಥವಾ ಬಿಡುವುದು ಮಾತೆಯ ಧರ್ಮ. ಅಮ್ಮ, ಅಮ್ಮ,
ದುರ್ಯೋಧನ, ಬಾ ಕುಮಾರ, ನಾನು ನಿನ್ನ ಸಲುವಾಗಿಯೇ ಕಾತುರಳಾಗಿದ್ದೆನು.
ಅಮ್ಮ,
ರಾತ್ರಿ ಎಲ್ಲವೂ ನಿದಿರೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ಬಾಕಂದ, ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನೊಂದು ಸಾರಿ ಸ್ಪರ್ಶಿಸುವೆನು. ದಯಾಮಯನೇ, ಈ ನನ್ನ ಪ್ರೇಮದ ಪುತ್ರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರೋನು, ಆಶೀರ್ವದಿಸಮ್ಮ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಏ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಏ ಗಾಂಧಾರಿಯ ಗರ್ಭ ಸಂಜಾತ ಛಲದಂಕಮಲ್ಲ ಸಾಮ್ರಾಟ್ ಸುಯೋಧನನು ಯುದ್ಧಕ್ಕಾಗಿ ಯಾರ ಅನುಮತಿಯನ್ನಾಗಲಿ ಅಥವಾ ಆದೇಶವನ್ನಾಗಲಿ ಬಯಸುವುದಿಲ್ಲ ತಾಯಿ. ಅಮ್ಮ, ನಮ್ಮ ಸಮಸ್ತ ಸೈನ್ಯವು ಕುರುಕ್ಷೇತ್ರದ ರಣಾಂಗಣದಲ್ಲಿ ಸಮ್ಮಿಳಿತವಾಗಿರುವುದು ಅದು ನಿನಗೆ ತಿಳಿಯದೆ ಅಮ್ಮ?
ತಿಳಿದಿರುವೆನು ಕುಮಾರ. ಆದರೆ ಇದು ನಿನ್ನ ಡಾಂಬೀಕ ಪ್ರದರ್ಶನದ ಪರಮಾವಧಿ ಎಂದು ಆ ಪಾಂಡವರನ್ನು ಹೆದರಿಸಲು ಹೂಡಿರುವ ಆಟವೆಂದು ನ್ಯಾಯ, ನೀತಿ, ಮನುಷ್ಯತ್ವಗಳಿಗೆ ತಿಲಾಂಜಲಿಯನ್ನು ಕೊಟ್ಟು ನಿಜವಾಗಿ ಯುದ್ಧವನ್ನು ಪ್ರಾರಂಭ ಮಾಡುವೆ ಎಂದು ತಿಳಿದಿರಲಿಲ್ಲ.
ಅಮ್ಮ, ಯುದ್ಧವೋ ಕ್ಷತ್ರಿಯನ ಧರ್ಮ.
ಕುಮಾರ, ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ.
ಅಮ್ಮ,
ನನ್ನ ಮಾತನ್ನು ಕೇಳು ಮಗನೇ. ನಿನ್ನೆ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿಯನ್ನು ನಿರಾಕರಿಸಿ ಘನ ಘೋರವಾದ ಯುದ್ಧಕ್ಕೆ ಆಹ್ವಾನವನ್ನು ಕೊಡಬೇಡ.
ಅಮ್ಮ, 100 ಜನ ವೀರಪುತ್ರರನ್ನು ಹೆತ್ತ ವೀರಮಾತೆ ನೀನು. ಅಮ್ಮ, ಕೇವಲ ಏಕಶ್ಚಿತ್ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವಿಯ ಜನನಿ? ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನ ಪಾಲನೆ ಮಾಡುವೆನು ತಾಯಿ.
ದುರ್ಯೋಧನ, ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರಿ.
ನನಗನುಜ್ಞೆಯನ್ನು ಕೊಡು ತಾಯಿ.
ತಿಳಿಯಬೇಕೆಂಬ ಇಚ್ಛೆ ನಿನಗಿದ್ದರೆ ಆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ಧರೆಯನ್ನಾಳು.
ಅಮ್ಮ, ಪಾಂಡವರು.
ದುಡುಕಿ ನೀ ಕೆಡಬೇಡ, ಕೆಡುಕ ನಾಶಿಸಬೇಡ. ತಿಳಿಯಿತೆ ಕುಮಾರ?
ಅಮ್ಮ,
ದುಡುಕಿ ನೀ ಕೆಡಬೇಡ, ಕೆಡುಕ ನಾಶಿಸಬೇಡ, ಪಾಂಡು ನಂದನರಲ್ಲಿ ದ್ವೇಷವ ತಳಿಬೇಡ. ಹೌದು ಕುಮಾರ, ಪಾಂಡು ನಂದನರಲ್ಲಿ ದ್ವೇಷವ ತಳಿಬೇಡ, ಕುರು ಪಾಂಡವದನ ಸೋದರ ಪ್ರೇಮ. ಆ ಕುರು ಪಾಂಡವದನ ಸೋದರ ಪ್ರೇಮ. ಕುಮಾರ, ಕುರು ಪಾಂಡವದನ ಸೋದರ ಪ್ರೇಮ, ಸಾರು ನಿದರೆಯೊಳಗೆ ನಿಜ ಪ್ರೇಮವ, ಸಾರು ನಿದರೆಯೊಳಗೆ ನಿಜ ಪ್ರೇಮವ, ಛಲವೇಕೆ ಕುರುನಂದನ, ನಿನ್ನಿ ಛಲದಾತಿರೇಕೆ ಕುರುವಂಶದ ಮನ, ಛಲವೇಕೆ ಕುವರ, ಛಲವೇಕೆ ಕಂದ, ಛಲವೇಕೆ ಕುರುನಂದನ,
ಅಮ್ಮ, ಅಮ್ಮ,
ಕುರುನಂದನ.
ಅಮ್ಮ, ಭಯವೇಕೆ ಬಿಡು ಮಾತೆಯೇ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ ತಕೆ ಭಯವೇಕೆ ಬಿಡು ಮಾತೆಯೇ. ಜನನಿ,
ಕುಮಾರ,
ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಲಿ ಮಾತಾ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಲಿ ಧರೆಯೋಳ್ ಧರ್ಮಕ್ಕೆ ಜಯವನು ತರುವೆ ಮಾತೆ. ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಲಿ ಧರೆಯೋಳ್ ಧರ್ಮಕ್ಕೆ ಜಯವನು ತರುವೆ. ಅಮ್ಮ, ದುರುಳ ಬಡವರನ್ನು ಧರೆಯಳು ಬಲಿ ಕೊಡುವೆ, ದುರುಳ ಪಾಂಡವರನ್ನು ಧರೆಯಳು ಬಲಿ ಕೊಡುವೆ, ಘನತರ ಕೀರ್ತಿಯ ಗಳಿಸುತ್ತ ಘನತರ ಕೀರ್ತಿಯ ಗಳಿಸುತ್ತ ಭಯವೇಕೆ ಬಿಡು ಮಾತೆಯೇ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ ತಕೆ ಭಯವೇಕೆ ಅಮ್ಮ, ಭಯವೇಕೆ ಮಾತೆ, ಭಯವೇಕೆ ಬಿಡು ಮಾತೆಯೇ. ಈ ಪರಿಪರಿ ವಿಧದಲ್ಲಿ ನೀ ಹೊಗಳುವೆ ಪಾಂಡವರ ಅಮ್ಮ, ಈ ಪರಿಪರಿ ವಿಧದಲ್ಲಿ ನೀ ಹೊಗಳುವೆ ಪಾಂಡವರ, ಧರೆಯೊಳಗೆ ಗುರುಪತಿಗೆ ಸಮನಿದರೆ, ಧರೆಯೊಳಗೆ ಗುರುಪತಿಗೆ ಸಮನಿದರೆ ಭಯವೇಕೆ ಬಿಡು ಮಾತೆಗೆ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ ತಗೆ ಭಯವೇಕೆ ಬಿಡು ಮಾತೆಯೇ. ಅಮ್ಮ ಭಯವೇಕೆ ಮಾತೆ, ಭಯವೇಕೆ ಜನನಿ, ಭಯವೇಕೆ ಬಿಡು ಮಾತೆಯೇ. ಅಮ್ಮ, ಪಾಂಡವರು ಪಾಂಡವರು ಪಾಂಡವರು.
ಆ ಯಾವಾಗಲೂ ನಿನಗೆ ಆ ಪಾಂಡವರದೇ ಚಿಂತೆ. ಅಮ್ಮ, ಪಾಂಡವರು ಮಾಡಿದುದೆಲ್ಲವೂ ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಮಾತೆ, ಆ ತನ್ನ ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವೂ ಅಲ್ಲ. ಅಮ್ಮ, ನನ್ನ ಪ್ರಿಯ ಪತ್ನಿ ಭಾನುಮತಿಗೆ ಅಥವಾ ನನ್ನ ಅಂತಃಪುರದ ಒಬ್ಬ ಸಾಮಾನ್ಯ ಚೇಟಿಗೆ ಎಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆನು ಬಲ್ಲೆಯ?
ಏನು ಮಾಡುತ್ತಿದ್ದೆ ಕುಮಾರ?
ಮಾತೆ, ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿ ನನಗೆ ಪ್ರತಿಕಕ್ಷಿಯಾಗಿ ನಿಂತಿದ್ದರು. ಲಕ್ಷಿಸದೆ ಈ ಅಪಮಾನದ ಪ್ರತಿರೋಧವನ್ನ ಮಾಡುತ್ತಿದ್ದನು. ಅಮ್ಮ, ಆದರೆ ಧರ್ಮ ಧುರೀಣರಾದ ಆ ಪಾಂಡವರು ಮಾಡಿದುದೇನು? ಒಬ್ಬ ನಿಸ್ಸಹಾಯಕನಾದ ರಣಹೇಡಿಯೂ ಒಪ್ಪದಂತಹ ತಾಟಸ್ಥ್ಯ ಭಾವ. ಅಮ್ಮ, ಅದಕ್ಕೋಸ್ಕರವಾಗಿಯೇ ನನಗವರಲ್ಲಿ ಎಷ್ಟೊಂದು ದ್ವೇಷ. ಅಮ್ಮ, ಅವರು ಈ ಭರತವಂಶ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಲಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವರು. ನನ್ನನ್ನು ಆಶೀರ್ವದಿಸಿ ಅನುಗ್ರಹಿಸಿ ರಣಾಂಗಣಕ್ಕೆ ಕಳಿಸಿಕೊಡು ತಾಯಿ.
ದುರ್ಯೋಧನ, ನನ್ನ ಆಶೀರ್ವಾದವನ್ನು ಬಯಸುತ್ತಿರುವೆಯಾ?
ಹೌದು ತಾಯಿ.
ನಿನ್ನೆ ಜ್ಞಾತಿ ಹಿಂಸೆಗೆ ಅದು ಅಷ್ಟೊಂದು ಅವಶ್ಯಕವೇ? ಆದರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ನನಗೆ ನಿನ್ನ ಮುಖವನ್ನೇ ತೋರಿಸಬೇಡ, ಹೊರಟು ಹೋಗು.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದನೆಂಬ ಖ್ಯಾತಿಗೆ ಗುರಿಯಾದರೂ ಸರಿಯೇ, ನಾನು ಆ ಹೇಡಿ ಪಾಂಡವರನ್ನ ಯುದ್ಧಕ್ಕೆ ಆಹ್ವಾನಿಸಿಯೇ ತೀರುತ್ತೇನೆ.
ಕುಮಾರ, ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುವನ್ನಲ್ಲ ಮಗನೇ, ನಿನ್ನ ಮೃತ್ಯುವನ್ನು.
ಅಮ್ಮ, ಅಮ್ಮ,
ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಮುಳುಗುವುದು.
ಮೊಳಗಾಲೆ
ಹಸ್ತಿನಾವತಿಯ ಬದಿಯಲ್ಲಿ ಹರಿಯುತ್ತಿರುವಂತಹ ಪವಿತ್ರವಾದ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು.
ಹರಿಯಾಲೆ
ಭಾರತದ ಮಂಗಳೆಯರು ತಮ್ಮ ಮಂಗಳ ಸೂತ್ರವನ್ನೇ ಕೈಯಲ್ಲಿ ಹಿಡಿದು ನಿಲ್ಲಬೇಕಾಗುವುದು.
ಎಲ್ಲರೇ
ಪರಮೇಶ್ವರ, ಕುಮಾರ, ಕುಮಾರ, ನೀನೇನು ಮಾನವನೋ ಅಥವಾ ದಾನವನೋ?
ಅಮ್ಮ, ಅಮ್ಮ, ನಾನು ಆ ಪಾಂಡವರ ಪಾಲಿಗೆ ಮಾತ್ರ ಮಹಾನ್ ದಾನವ.
ನೀನು ದಾನವನಾದ ಮೇಲೆ ನಡೆಯಬೇಕಾದುದೆಲ್ಲವೂ ನಡೆದೇ ತೀರಲಿ. ಬಾ ಕಂದ, ನನ್ನೆದುರಿನಲ್ಲಿ ಮೊಣಕಾಲೂರಿ ಕುಳಿತುಕೋ. ಹೇ ದಯಾಮಯನೇ, ಈ ಗಾಂಧಾರಿ ಅಗ್ನಿಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯು ಕೂಡ ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಹೋಗು ಕುಮಾರ, ಅಪ್ರತಿಮ ವೀರನೆನಿಸಿ ಶೌರ್ಯ ಸಾಹಸಗಳಿಂದ ರಣಭೂಮಿಯಲ್ಲಿ ಮೆರೆದು ಜಯಶಾಲಿಯಾಗಿ ಹಿಂತಿರುಗು. ಯಾರಲ್ಲಿ ಧರ್ಮವಿರುವುದೋ ಅವರಿಗೇ ಜಯವಾಗಲಿ. ಯತೋ ಧರ್ಮಸ್ತತೋ ಜಯಃ.
ಯಥೋ ಧರ್ಮಸ್ತತೋ ಜಯಃ. ಯಥೋ ಧರ್ಮಸ್ತತೋ ಜಯಃ. ಯಥೋ ಧರ್ಮಸ್ತತೋ ಜಯಃ. ಹಾಗಾದರೆ ನನ್ನ ಜಯವ ಖಚಿತ. ಕ್ಷಾತ್ರ ಧರ್ಮದ ಪರಿಪಾಲನೆಗಾಗಿ ಶಾಂತಿ ಸಂಧಾನಗಳನ್ನು ತಿರಸ್ಕರಿಸಿ ರಣಕಂಕಣವನ್ನು ತೊಟ್ಟಿರುವ ಏ ಛಲದಂಕಮಲ್ಲ ಸಾಮ್ರಾಟ್ ಸುಯೋಧನನಿಗೆ ಜಯವಾಗಲೇಬೇಕು ಎನ್ನು ದಶ ದಿಕ್ಕುಗಳು ಕಿವುಡಾಗುವಂತೆ ಭೋರ್ಗರೆಲಿ ರಣಭೇರಿಗಳು, ಝೇಂಕಾರವು ಮುಗಿಲು ಮುಟ್ಟುವಂತೆ ಮೊಳಗಲಿ ಕಾಳೆಗಳು, ನಮ್ಮ ಸರ್ಪಲಾಂಛನವು ಹಾರಾಡಲಿ ಎನ್ನು ಈ ದಿನದ ನಮ್ಮ ಮಂಗಳದ ಮುಂಬೆಳಕೆ ನಾಳಿನ ಆ ಪಾಂಡವರ ಅಮಂಗಳಕ್ಕೆ ನಾಂದಿಯಾಗಲಿ. ಸಾಧಿಸುವ ಸಮರಣಾಂಗಣವ ನಾನು, ಸಾಧಿಸುವ ಸಮರಣಾಂಗಣವ ನಾನು, ಸುರ ನರ ಹರ ಕಿಂ ಪುರುಷ ಸುರ ನರ ಹರ ಎಹ ಸುರ ನರ ಹರ ಕಿಂ ಪುರುಷ ಮೆಚ್ಚು ಸಾಧಿಸುವ ಸಮರಣಾಂಗಣವ ನಾನು. ಈ ಸುಯೋಧನ ಛಲವನ್ನು ಸಾಧಿಸ ವೈರಿಶಿರಗಳ ತರಿದು ಬಿಸುಡುವ, ಈ ಸುಯೋಧನ ಛಲವನ್ನು ಸಾಧಿಸ ವೈರಿಶಿರಗಳ ತರಿದು ಬಿಸುಡುವ, ಗದೆಯನ್ನು ತಿರುಗಿಸಿ ತತ್ತರಗೊಳಿಸಿ, ಗದೆಯನ್ನು ತಿರುಗಿಸಿ ತತ್ತರಗೊಳಿಸಿ ವಿಜಯಲಕ್ಷ್ಮಿಯ ಕೈ ಹಿಡಿಯುವೆನು, ವಿಜಯಲಕ್ಷ್ಮಿಯ ಕೈ ಹಿಡಿಯುವೆನು. ಸಾಧಿಸುವ ಸಮರಣಾಂಗಣವ ನಾನು, ಸಾಧಿಸುವ ಸಮರಣಾಂಗಣವ ನಾನು. ಸುರ ನರ ಹರ ಕಿಂ ಪುರುಷ ಮೆಚ್ಚು, ಸುರ ನರ ಹರ ಎಹ ಸುರ ನರ ಹರ ಕಿಂ ಪುರುಷ ಮೆಚ್ಚು ಸಾಧಿಸುವ ಸಮರಣಾಂಗಣವ ನಾನು.
ಓ ವೈರ್ ಬಲವೋ ಶಿವನ ದಯದಿ, ಓ ವೈರಿ ಬಲವೋ ಶಿವನ ದಯದಿ, ಕಡು ಸಾಹಸದಿಂದಲೇ ಕತ್ತಿಯ ತಿರುಗಿಸಿ, ಸಾಹಸದಿಂದಲೇ ಕತ್ತಿಯ ತಿರುಗಿಸಿ, ಕತ್ತಿಯ ತಿರುಗಿಸಿ ತತ್ತರಗೊಳಿಸಿ, ಕತ್ತಿಯ ತಿರುಗಿಸಿ ತತ್ತರಗೊಳಿಸಿ, ಕಡಿದು ಜಡಿದು ರಾಣಿಗಿಡುವೆ ಜವತಿ. ಸಾಹಸಿಸುವ ಸಮರಣಾಂಗಣವ ನಾನು, ಸಾಹಸಿಸುವ ಸಮರಣಾಂಗಣವ ನಾನು, ಸುರ ನರಹರ ಕಿಂ ಪುರುಷನ್ನೆಂದು ಸಾಹಸಿಸುವ ಸಮರಣಾಂಗಣವ ನಾನು.